ಒಬ್ಬರು ಮಾತಾಡಿ. ಕೇಳಿ ಕೇಳಿ, ನೀವು ನಿಮ್ಮದು ಸಾಯಂಕಾಲವರೆಗೆ ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ. ಇನ್ನು ಒಂದು ನಿಮಿಷ ಕೇಳಿ, ಮಾತಾಡಬೇಡಿ ಹೇಳ್ತಾನೆ, ಸರ್ಕಾರಿ ಕಾರ್ಯಕ್ರಮ ಇದು. ಹಾ, ಒಂದ್ ನಿಮಿಷ ಮಾತಾಡ್ಬಾರ್ದು, ಮಾತಾಡ್ಬಾರ್ದು, ಮಾತಾಡ್ಬಾರ್ದು. ದಂಡಾಧಿಕಾರಿಗೆ ನೀವು ಮಾತಾಡಬಾರ್ದು, ಸರ್ಕಾರಿ ಕಾರ್ಯಕ್ರಮ ಇದೆ. ನಾನು ಹೇಳ್ತಾ ಇದ್ದೀನಿ.
ಅಫ್ಜಲ್ಪುರದಲ್ಲಿ ಗೊಂದಲದ ಗೂಡಾದ ಸಂತ ಸೇವಾಲಾಲ್ ಮಹಾರಾಜ್ ಜಯಂತಿ, ತಹಶೀಲ್ದಾರ್ ವಿರುದ್ಧ ಕೆರಳಿ ಕೆಂಡವಾದ ಬಂಜಾರ ಸಮುದಾಯದ ಮುಖಂಡರು. ಹೌದು ವೀಕ್ಷಕರೇ, ನಿನ್ನೆ ಅಫ್ಜಲ್ಪುರ ತಾಲೂಕಿನಲ್ಲಿ ಸಂತ ಸೇವಾಲಾಲ್ ಮಹಾರಾಜರು ಜಯಂತ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಆದರೆ ಈ ಕಾರ್ಯಕ್ರಮವು ಹಲವು ಗೊಂದಲ ಗದ್ದಲಗಳಿಗೆ ಸಾಕ್ಷಿಯಾಗಿವೆ. ಸಂತ ಸೇವಾಲಾಲ್ ಮಹಾರಾಜ್ ಭಾವಚಿತ್ರಕ್ಕೆ ತಹಶೀಲ್ದಾರ್ ಸಂಜೀವ್ ಕುಮಾರ್ ದಾಸರ್ ಪೂಜೆ ನೆರವೇರಿಸಿದ ನಂತರ ಮಾತನಾಡಲು ಆರಂಭಿಸಿದಾಗ ಬಂಜಾರ ಸಮುದಾಯದ ಹಲವು ಯುವಕರು ತಹಶೀಲ್ದಾರ್ ಮಾತಿಗೆ ಅಡ್ಡಪಡಿಸಿದ್ರು. ನಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಕೇವಲ ಬೆರಳೆಣಿಕೆ ನಾಯಕರನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೀರಿ ಮತ್ತು ಕಾರ್ಯಕ್ರಮಕ್ಕೂ ಮುಂಚೆ ಸೇವಾಲಾಲ್ ಮಹಾರಾಜರು ಭಾವಚಿತ್ರ ಮೆರವಣಿಗೆ ತಹಶೀಲ್ದಾರ್ ಕಾರ್ಯಾಲಯಕ್ಕೆ ಬಂದು ತಲುಪುವುದಕ್ಕಿಂತ ಮುಂಚಿತವಾಗಿ ಕಾರ್ಯಕ್ರಮ ಆರಂಭಿಸಿದ್ದೀರಿ ಎಂದು ನಮ್ಮದೇ ಹಲವು ನಾಯಕರ ವಿರುದ್ಧವೂ ಕೂಡ ಆಕ್ರೋಶ ವ್ಯಕ್ತಪಡಿಸಿದ ಪ್ರಸಂಗ ನಡೆಯಿತು. ನಂತರ ಸ್ಥಳದಲ್ಲಿ ಇದ್ದ ಬಂಜಾರ ಸಮುದಾಯದ ಕೆಲವು ನಾಯಕರು ಪರಿಸ್ಥಿತಿಯನ್ನು ಶಾಂತಗೊಳಿಸಲು ಪ್ರಯತ್ನಿಸಿದ್ರು ಎಂದು ಹೇಳಲಾಗಿದೆ. ಒಟ್ಟಾರೆಯಾಗಿ ಅಫಜಲ್ಪುರದಲ್ಲಿ ಈ ಬಾರಿಯ ಸಂತ ಸೇವಾಲಾಲ್ ಮಹಾರಾಜ್ ಜಯಂತ್ಯೋತ್ಸವ ಹಲವು ಗದ್ದಲ ಗೊಂದಲಗಳಿಗೆ ಸಾಕ್ಷಿಯಾಗಿವೆ.
ಮಾರ್ಗದ
ನಾವು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ. ನಾವು ಪೂರ್ವಭಾವಿ ಸಭೆಯಲ್ಲಿ ಚರ್ಚೆ ಮಾಡಿದಂತೆ ಮಹಾರಾಜರ ಕುರಿತಾಗಿ ತಾವು ಅನಿಸಿಕೆಗಳನ್ನ ಹೇಳ್ಬೇಕಂತೇಳಿ ಸಮಾಜ ಮುಖಂಡರಿಗೆ ಕೇಳ್ಕೊಂಡಾಗ ಅವರು ಕೂಡ ತಯಾರಾಗಿ ಬಂದಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಅವಕಾಶ ಕೊಡ್ತಾ ಇದ್ದೀನಿ. ದಯಮಾಡಿ ಮಾತು ಜಾಸ್ತಿ ಇದ್ರೆ ವೇದಿಕೆ ಕುರ್ಚಿ ಇದಾವ ಅಂತ ಕೂತ್ಕೊಂಡು ತಾವೆಲ್ಲ ಸೇವಾಲಾಲರ ಚರಿತ್ರೆಯನ್ನ ಕೇಳ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.
ಈ ವರ್ಷ ನಾವೇ ಮಾಡ್ತೇವೆ. ಇವ್ರು ಮೂರ್ ಮೂರ್ ಮಂದಿ ಬಂದೇಸಿ ನಮ್ ಕೂಡ ಏನೋ ಪೂಜೆ ಮಾಡ್ತಾರ. ಈ ವರ್ಷ ಏನ್ ಮಾಡ್ಯಾರ, ನಾವು ಲಾಖ ರೂಪಾಯಿ ಖರ್ಚು ಮಾಡಿದ್ದೇವೆ ಅಲ್ಲಿ. ಇಲ್ಲಿ ಬರತಕನೇ ಅವ್ರು ನಾಲ್ಕು ಮಂದಿ ಕೂಡ್ಕೇಸಿ ಪೂಜೆ ಮಾಡ್ಯಾರ ನಮ್ ಬಿಟ್ಟು.
ಹೊಸ ಪರ್ಮಿಷನ್ ತಂದಿವ್ರಿ ನಾವ್ರಿ. ನಮ್ ತಾಂಡ ವಸ್ತು ಪರ್ಮಿಷನ್ ನಮ್ ಕಡೆ ಅದ್ರಿ.
ಎಲ್ಲ ಖರ್ಚ, ಡಿಜೆ ಖರ್ಚ ಎಲ್ಲ ನಾವೇ ಮಾಡೋದು. ಅವ್ರು ಬಂದ್ ಕೇಸಿ ಪೂಜೆ ಮಾಡೋದು ನಡೀತದೆ. ನಾವೆಲ್ಲ ಇದು ಮಾಡೋದು.
ಪರ್ಮಿಷನ್ಗಳು ಅವ್ರಿ ನಮ್ಮಲ್ಲಿ.
ಏನು ಅಂದೇ ಇಲ್ರಿ. ಇವ್ರದ್ದು ಕರೆಕ್ಟ್.